ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸೊ ಆರಾಮಿದ್ದೀರಾ?
ಹಾ ಸರ್, ನಾವು ಚೆನ್ನಾಗಿದ್ದೀವಿ. ನೀವು ಆರಾಮಿದ್ದೀರಿ?
ನಾವು ಆರಾಮಿದ್ದೀವಿ ಮೇಡಮ್.
ಹಾ ಹಾ ಸರ್.
ನೀವು ಪ್ರಾಪರ್ ಉತ್ತರ ಕರ್ನಾಟಕದವರಾ?
ಹಾ ಸರ್, ನಮ್ದು ಪ್ರಾಪರ್ ಬಾಗಲಕೋಟೆ ಸರ್.
ಬಾಗಲಕೋಟೆ, ಓಕೆ.
ಹಾ, ಬಾಗಲಕೋಟೆಯಿಂದ ಕಾಲ್ ಮಾಡ್ತೀವಿ ಸರ್ ನಾವು.
ಏನಕ್ಕೋಸ್ಕರ ramesh sharma ಅವ್ರನ್ನ ನೀವು ಸಂಪರ್ಕ ಮಾಡಿದ್ರಿ?
ಸರ್, ನಾನು ಆಕ್ಚುಲಿ ಫಸ್ಟ್ ಬಂದಿದ್ದು ನನ್ಗ ಮಕ್ಳು ಆಗಿದ್ದಿಲ್ಲ ಸರ್ ಭಾಳ ವರ್ಷದಿಂದ.
ಹ್ಞೂ
ಒಂದ್ ಆರೇಳು ವರ್ಷ ಆಗಿತ್ತು ಸರ್. ಒಟ್ಟ ನಂಗ್ ಆಫ್ಟರ್ ಮ್ಯಾರೇಜ್ ಒಟ್ಟ ಪಾಪು ಆಗಿದ್ದಿಲ್ಲ.
ಹ್ಞೂ ಹ್ಞೂ
ಸೊ ಎಷ್ಟು ಕಡೆ ನಾನ್ ತೋರಿಸ್ದೆ, ಹಾಸ್ಪಿಟಲ್ ತೋರಿಸ್ದೆ, ಎಲ್ಲಾ ಜ್ಯೋತಿಷ್ಯ ಕೇಳೋದಾಯ್ತು, ಎಲ್ಲಾ ಆಯ್ತು ಸರ್.
ಹ್ಞೂ
ಲಾಸ್ಟಿಗೆ ಅದಕ್ಕೆ ಬಂದು ಮತ್ತೆ ಗುರುಜಿಗೆ ಸ್ವದೇಶಿ ಚಾನೆಲ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೆ ಸರ್ ನಾನು.
ಹ್ಞೂ
ಅವಾಗ ಗುರುಜಿ ನಂಬರ್ ಸಿಕ್ತು ಸರ್ ನಂಗೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಲ್ಲಿಂದ ಸರ್ ಕಾಂಟ್ಯಾಕ್ಟ್ ಮಾಡಿ ಗುರುಜಿಗೆ, ಅವಾಗ ಅವ್ರ ಮತ್ತೊಂದ್ ಅವ್ರ ಪ್ರೆಡಿಕ್ಷನ್ ಹೇಳಿದ್ರು, ಮತ್ತೆ ತಾಯ್ತಾ ಕೊಟ್ರು ಸರ್ ಅವ್ರು ನಂಗೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನನ್ಗೆ ಇವಾಗ ಪಾಪು ಆಗಿ ಒಂದು ಒಂದೂವರೆ ವರ್ಷ ಆಯ್ತು ಸರ್. ನನ್ಗೆ ಒಂದು ಒಂದು ಒಂದೂವರೆ ವರ್ಷದ ಒಂದು ಗಂಡ್ ಮಗು ಇದೆ ಸರ್.
ಸೂಪರ್ ಸೂಪರ್, ಒಳ್ಳೆಯದಾಯಿತು. ಇದು
ಅವರಿಂದ ನಂಗೆ ತುಂಬಾ ಹೆಲ್ಪ್ ಆಗಿದೆ ಸರ್.
ಹಾಸ್ಪಿಟಲ್ಸಲ್ಲೆಲ್ಲ ಏನು ಹೇಳಿದ್ರು ಮೇಡಮ್?
ಸರ್, ಅಲ್ಲೆಲ್ಲ ತೋರ್ಸಿದ್ವಿ, ಎಲ್ಲ ನಾರ್ಮಲ್ ಇದೆ ಅಂತಾನೆ ಹೇಳ್ತಾರೆ. ಬಟ್ ಬೇಬಿನೇ ಆಗ್ತಾ ಇರ್ಲಿಲ್ಲ ಸರ್. ಅವ್ರು ಎಷ್ಟ್ ಮೆಡಿಸಿನ್ಸ್ ಕೊಟ್ರು, ಎಲ್ಲಾ ಕೊಟ್ರು ಸರ್.
ಹ್ಞೂ
ಒಟ್ಟೆ ನನಗ್ ಬೇಬಿ ಆಗ್ಲೇ ಇಲ್ಲ ಸರ್. ಎಲ್ಲ ಹಾಸ್ಪಿಟಲ್, ಮಿನಿಮಮ್ ಹಾಸ್ಪಿಟಲ್ಗೆ ನಾವ್ ಏನಿಲ್ಲ ಅಂದ್ರು ಒಂದ್ ಏಳರಿಂದ ಎಂಟ್ ಲಕ್ಷ ಖರ್ಚು ಮಾಡಿದ್ವಿ ಸರ್.
ಡಾಕ್ಟರ್ಸ್ಗಳೇನು ಹೇಳಿದರು?
ಇಲ್ಲ ಸರ್, ಎಲ್ಲ ಚೆಕಪ್ ಮಾಡಿದ್ರೆ ಎಲ್ಲ ನಾರ್ಮಲ್ ಇದೆ ಅಂತಾನೆ ಹೇಳ್ತಾರೆ ಸರ್.
ಹ್ಞೂ
ಏನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಆಗಿದೆ, ಆಗತ್ತೆ ಆಗತ್ತೆ ಅಂತಾನೆ ಹೇಳ್ತಿದ್ರು ಹೊರತು ಏನು ಅದ್ರಿಂದ ನನಗೇನು ಇದನ್ನೇ ಆಗ್ಲಿಲ್ಲ ಸರ್. ರಿಸಲ್ಟೇ ಬರ್ಲಿಲ್ಲ ಅವ್ರ ಕಡೆಯಿಂದ ನಂಗೆ.
ಹ್ಞೂ ಹ್ಞೂ ಎಲ್ಲೆಲ್ಲಿ ತೋರಿಸಿದ್ರಿ ಮೇಡಮ್?
ಸರ್, ನಾನು ಬಾಗಲಕೋಟೆಯಲ್ಲಿ ಎಲ್ಲಿ ಎಷ್ಟು ಹಾಸ್ಪಿಟಲ್ ಇದಾವಲ್ಲ ಎಲ್ಲಾ ಕಡೆ ತೋರಿಸಿದೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಎಲ್ಲಾ ಕಡೆ ತೋರಿಸಿದೆ. ಅಥವಾ ಬತ್ ಸೊಲಾಪುರ ಅಂತ ಹೇಳಿದ್ರು, ಮತ್ತೆ ಅಲ್ಲಿ ಸೊಲಾಪುರ ಹತ್ರ ಹೋದೆ ನಾನು.
ಹ್ಞೂ
ಎಲ್ಲೂ ಆಗ್ಲಿಲ್ಲ ಸರ್ ನನ್ಗೆ.
ಹ್ಞೂ
ಆಮೇಲೆ ಮತ್ತೆ ಗುರುಜಿ ಸಿಕ್ ಮೇಲೆ ನನಗ ತುಂಬಾ ಒಳ್ಳೇದಾಗಿದೆ ಸರ್. ಅವರಿಂದ.
ಯಾವ ಥರ ಪರಿಹಾರ ಕೊಟ್ಟರು ramesh sharma ಅವರು?
ಅವರು ಫಸ್ಟ್ ನಮ್ಗೆ ಪ್ರೆಡಿಕ್ಷನ್ ಹೇಳ್ತಾರೆ ಸರ್. ಅವ್ರು ಹೇಳಿದ ಪ್ರೆಡಿಕ್ಷನ್ ಹೇಳ್ತಾರೆ, ಅಂದ್ರೆ ನಮ್ದು ಏನಿದೆ ಎಲ್ಲ ಹೇಳ್ತಾರೆ.
ಹ್ಞೂ
ಆಮೇಲೆ ಅವರು ತಾಯ್ತ ಕೊಡ್ತಾರೆ ಸರ್ ಒಂದು.
ಹ್ಞೂ
ಆ ತಾಯ್ತನ ತಾಯ್ತ ನಾವ್ ಕಟ್ಕೊಂಡು ಅವ್ರು ಯಾವ ರೀತಿ ಹೇಳ್ತಾರಲ್ಲ, ನಾವ್ ಅದೇ ರೀತಿ ಅದನ್ನ ಫಾಲೋ ಅಪ್ ಮಾಡ್ಕೋತ ಹೋಗ್ಬೇಕು. ಪೂಜೆ ಆಗ್ಲಿ ಅಥವಾ ಅವ್ರ ಏನೇ ಹೇಳಿದ್ರುನು ಪ್ರತಿಯೊಂದನು ನಾವ್ ಫಾಲೋ ಅಪ್ ಮಾಡ್ಕೋತ ಹೋದಾಗ ಹೋದಾಗ ನಮ್ಗ್ ಅದ್ರದ್ ರಿಸಲ್ಟ್, ನಾವ್ ಹೆಂಗ್ ಎಷ್ಟು ಫಾಲೋ ಅಪ್ ಮಾಡ್ತೀವಿ ಅಷ್ಟು ನಮ್ಗ್ ರಿಸಲ್ಟ್ ಚೆನ್ನಾಗಿರುತ್ತೆ ಸರ್ ಅದ್ರದ್ದು.
ಹ್ಞೂ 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 ಸೂಪರ್.
ನನಗಂತ್ರು ತುಂಬಾ ಈಗ ದೀಡ್ ವರ್ಷ ಆಯ್ತು ಸರ್ ನನ್ಗೆ ಇಷ್ಟ್ ಖುಷಿಯಾಗಿದ್ದೀನಿ.
ಹ್ಞೂ
ತುಂಬಾ ಖುಷಿಯಾಗಿದೆ ನನಗ್. ಪಾಪು ಆಗಿದೆ, ಎಲ್ಲ ಆಗಿದೆ, ಗಂಡ್ ಮಗು ಬೇರೆ ಆಗಿದೆ.
ಒಳ್ಳೆಯದಾಯಿತು.
ತುಂಬಾ ಖುಷಿಯಾಗಿದ್ದೀನಿ ಸರ್.
ಸೊ ಈಗ ತಾಯ್ತ ಕೊಟ್ಟಾದಮೇಲೆ, ಪರಿಹಾರ ಕೊಟ್ಟಾದಮೇಲೆ ಎಷ್ಟು ತಿಂಗಳಲ್ಲಿ ಕನ್ಫರ್ಮ್ ಆಯಿತು ಮೇಡಮ್?
ಸರ್, ನಮಗೊಂದ್ ಟೂ ತ್ರೀ ಮಂತ್ಸ್ ಅಲ್ಲೇ ಕನ್ಫರ್ಮ್ ಆಯ್ತು ಸರ್.
ಹ್ಞೂ ಓಕೆ.
ಒಂದ್ ಟೂ ತ್ರೀ ಮಂತ್ಸ್ ಅವ್ರು ಹೇಳಿದ್ರು ಪೂಜೆ ಮಾಡ್ಬೇಕು ಅಂತ.
ಹ್ಞೂ
ಆ ಪೂಜೆ ಎಲ್ಲ ನಾನ್ ಮಾಡ್ಕೋತ ಹೇಗ್ ಬಂದಿನಿ ಸರ್, ಕರೆಕ್ಟ್ ಆಗಿ ನನಗೆ ಒಂದ್ ತ್ರೀ ಮಂತ್ಸಿಗೆ ರಿಸಲ್ಟ್ ಸಿಕ್ಬಿಟ್ಟಿದೆ.
ಹ್ಞೂ Super super.
ಹಾಗೆ ಮತ್ತೆ ಬೇಬಿ ಆಯ್ತು ಸರ್.
ಒಳ್ಳೆಯದಾಯಿತು ಮತ್ತೆ. ಹ್ಞೂ
ಮತ್ತೆ ನಮ್ ನಾದ್ನಿ ಇದಾರ ಒಬ್ರು, ಅವ್ರಿಗೆ ಒಟ್ಟ ಎಲ್ಲೂ ಮ್ಯಾರೇಜ್ ಫಿಕ್ಸ್ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಬರೇ ನೋಡೋದು ಹೋಗೋದು ನೋಡೋದು ಹೋಗೋದು, ಓಕೆ ಹೇಳ್ತೀವಿ ಅಂತ ಹೇಳ್ತಿದ್ರು, ಮತ್ತೆ ಯಾರು ಹೇಳ್ತಾನೆ ಇರ್ಲಿಲ್ಲ ಸರ್.
ಹ್ಞೂ
ಸೊ ಮತ್ತೆ ಅವ್ರನ್ನು ಇದು ಮಾಡಿದ್ವಿ, ಕಾಂಟ್ಯಾಕ್ಟ್ ಮಾಡ್ಸಿದ್ವಿ.
ಹ್ಞೂ
ಅವ್ರಿಗುನು ಇವಾಗೆಲ್ಲ ಮ್ಯಾರೇಜ್ ಆಗಿದೆ ಸರ್.
ಹ್ಞೂ
ಅವ್ರಿಗೂ ಇವ್ರ ಗುರುಜಿ ಹತ್ರ ಹೋಗಿ ಪ್ರೆಡಿಕ್ಷನ್ ತಗೊಂಡು ಅವ್ರಿಗೂ ಒಂದ್ ತಾಯ್ತ ಕೊಟ್ರು ಸರ್, ಪೂಜೆ ಮಾಡ್ಸಿದ್ರು.
ಹ್ಞೂ ಹ್ಞೂ
ಅದ್ರಲ್ಲೇ ಅದ್ರಲ್ಲೇ ಮತ್ತೆ ಇದು ಸಿಕ್ತ, ಅವ್ರಿಗೂ ಮ್ಯಾರೇಜ್ ಆಯ್ತು ಸರ್. ಇವಾಗ ಒಂದ್ ಟೂ ತ್ರೀ ಮಂತ್ಸ್ ಆಯ್ತು ಸರ್ ಅವ್ರಿಗೆ ಮ್ಯಾರೇಜ್ ಆಗಿ ಇವಾಗ.
Super super. ಅಂದರೆ ಎಲ್ಲ ಒಂದು ರೀತಿ ಮನೆಗೆ ಒಳ್ಳೆಯದೇ ಆಗ್ತಾಯಿದೆ.
ಎಲ್ಲ ಸರ್ ಫುಲ್ ನಾವು ಗುರೂಜಿನ ಎಷ್ಟು ಫಾಲೋ ಅಪ್ ಮಾಡ್ತಾ ಇದೀವಲ್ಲ ಅಷ್ಟು ನಮಗೆ ಒಳ್ಳೇದೇ ಆಗ್ತಾ ಇದೆ.
ಸೊ ಆ ತಾಯ್ತ ಏನು ಕಟ್ಕೊಳ್ಳೋದಾ ಕೈಗೆ?
ಹಾ ಇಲ್ಲ ಸರ್, ನಾವು ಕುತ್ತಿಗೆಗೆ ಹಾಕೊಳ್ಳೋದು ಅದನ್ನ.
ಓಕೆ, ಅಂದರೆ ಎಲ್ಲರಿಗೂ ಅದು ತಾಯ್ತ ಇವಾಗ ನಿಮ್ಮ ನಾದಿನಿವರೆಗೂ ತಾಯ್ತ ಹೊಸದು ಮಾಡಿಕೊಟ್ರಾ?
ಹಾ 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 ಅವ್ರಿಗೂ ಕೊಟ್ಟಿದ್ದಾರೆ ಸರ್, ಅವ್ರಿಗೂನು ಇದು.
ಹಾಂ, ಸಪ್ರೇಟು ಇಂಡಿವಿಜುವಲ್ಲು, ಒಬ್ಬೊಬ್ರಿಗೂ ಇಂಡಿವಿಜುವಲ್ ಬೇಕು, ಒಬ್ರಿಗಾದರೆ ಇಡೀ ಕುಟುಂಬಕ್ಕಂತಲ್ಲ.
ಹಾ ಇಂಡಿವಿಜುವಲ್ ಸರ್, ಇಂಡಿವಿಜುವಲ್.
ಹಾಂ,
ಸೊ ಈಗ ನನಗ್ ಬೇರೆ, ನಮ್ ನಾದ್ನಿಗ್ ಬೇರೆ, ಅಥವಾ ನನ್ನ ಹಸ್ಬೆಂಡ್ ಏನ್ರ ಇದ್ರ ಅವ್ರದ್ದು ಬಿಸ್ನೆಸ್ ಬಗ್ಗೆ ಕೇಳಿದ್ವಿ ಅವ್ರಿಗ್ ಬೇರೆ ತಾಯ್ತ ಸರ್.
ಓಕೆ. ಹ್ಞೂ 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 ಹ್ಞೂ
ಸೊ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಪೂಜೆ, ಬೇರೆ ಬೇರೆ ತಾಯ್ತ, ಪ್ರೆಡಿಕ್ಷನ್ ಬೇರೆ ಬೇರೆ ಇರುತ್ತೆ ಸರ್ ಅವ್ರದ್ದು.
ಹ್ಞೂ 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 ಸೂಪರ್.
ಸೊ ಹಂಗ ಅವ್ರ ನಮ್ ನಾದಿನಿಗ್ ಫುಲ್ ಖುಷಿ ಇದ್ದಾರೆ ಸರ್. ತ್ರೀ ಮಂತ್ ಅವ್ರಿಗೆ ಎಷ್ಟು ಒಂದ್ ಆರು ವರ್ಷ ಆಯ್ತು ಸರ್ ನಾವ್ ತೋರ್ಸಾತಿದ್ದು.
ಹ್ಞೂ ಹ್ಞೂ
ಬಟ್ ಅವ್ರಿಗೆಲ್ಲೂ ಫಿಕ್ಸ್ ಆಗ್ತದೆ, ಬರೀ ನೋಡೋದು ಹೋಗೋದು ನೋಡೋದು ಹೋಗೋದು, ಏನು ವಾಪಸ್ ಹೇಳ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಇವಾಗ ಈ ಗುರುಜಿಯನ್ನ ಫಾಲೋ ಅಪ್ ಮಾಡಾದ್ಮೇಲೆ ಅವ್ರ ತಾಯ್ತ ಅದೆಲ್ಲಾ ಕೊಟ್ರು, ಹೇಳಿದ್ ಪೂಜೆ ಮಾಡಿದ್ವಿ ನಾವು.
ಹ್ಞೂ
ಸೊ ಅವ್ರಿಗೂನು ಇವಾಗ ತ್ರೀ ಮಂತ್ಸ್ ಆಯ್ತು ಸರ್ ಮ್ಯಾರೇಜ್ ಆಗಿ, ಫುಲ್ ಖುಷಿಯಾಗಿ ಆರಾಮಾಗಿದ್ದಾರೆ ಸರ್.
ತುಂಬ ಒಳ್ಳೆಯದಾಯಿತು ನಿಮ್ಮ ವಿಚಾರ ಕೇಳಿ. ಯಾಕಂದರೆ ಈಗ ತುಂಬ ಇಷ್ಟೆಲ್ಲ ನೀವು ಡಾಕ್ಟ್ರುಗಳು ಇವೆಲ್ಲ ಸುಮಾರು ಲಕ್ಷಗಳು ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ರಿ.
ಹಾ ಸರ್, ನಾನ್ ತುಂಬಾ ದುಡ್ಡು ಹಾಕಿದೀನಿ ಸರ್ ಮಕ್ಳಿಗೋಸ್ಕರ.
ಸೊ ಟ್ರೀಟ್ಮೆಂಟಿಗೆ ಒಳ್ಳೆಯದಾಯಿತು ಮೇಡಮ್, ತುಂಬ ಹ್ಯಾಪಿಯಾಗಿರಬೇಕು ಫ್ಯಾಮಿಲಿ ಯಾವಾಗಲೂ.
ಹಾ ಸರ್, ಖುಷಿಯಾಗಿದ್ರೇನೆ ಅಲ್ವಾ ಸರ್ ಎಲ್ಲಾನು.
ಸೊ ಹೌದು ಹೌದು, ಇನ್ನೂ ಒಳ್ಳೆಯದಾಗಲಿ ನಿಮಗೆ.
ಹಾ ಹಾ ಓಕೆ ಸರ್.
ಇನ್ನೂ ಆ ತಾಯಿ ತಾಯಿ ಏನು ಪೂಜೆ ಅವ್ರು ಹೇಳ್ಕೊಟ್ಟವ್ರು ಅದು ಕಂಟಿನ್ಯೂ ಮಾಡಿ, ಇನ್ನೂ ಕುಟುಂಬಕ್ಕೆ ಒಳ್ಳೆಯದಾಗಲಿ. ಹ್ಞೂ okay ಓಕೆ, ಹಾಂ, ನಮಸ್ಕಾರ madam.
ಹಾ okay sir, okay sir, ಮಾಡ್ತಾ ಇದ್ದೇನೆ. Thank you sir. Okay, ನಮಸ್ಕಾರ ಸರ್.
ಹಾಂ, ಹೇಳಿ ರಮೇಶ್ ಅವರೇ, ಯಾವ ಥರದ್ದು ಒಂದು ಪರಿಹಾರ ಇವ್ರಿಗೆ ಮಾಡಿಕೊಟ್ಟಿದ್ದು ನೀವು?
ಸರ್ ಆ್ಯಕ್ಚುಲಿ ಇವರು ಅದೇ ಮಕ್ಕಳಾಗಲಿಲ್ಲ ಅಂತ ತುಂಬ ವರ್ಷಗಳಿಂದ ಎಲ್ಲ ಕಡೆ ಹಾಸ್ಪಿಟ್ಲೆಲ್ಲ ಸುತ್ತಿದ್ದೀವಿ ಅಂತ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹ್ಞೂ
ಆಯಿತು, ನಾನು ಯಾರೇ ಫೋನ್ ಮಾಡಿದ್ರು ನಾನು ಹೆಂಗೆ ಹೇಳ್ತೀನಿ ಅಂದರೆ, ಆಯಿತು ಬನ್ನಿ, ಏನೇ ಇದ್ದರೂ ಮಾಡ್ಕೊಡ್ತೀನಿ ಅಂತಲೇ ಹೇಳ್ತೀನಿ.
ಹ್ಞೂ ಹ್ಞೂ
ನೀವೇನು ತಲೆ ಕೆಡಿಸ್ಕೋಬೇಡಿ, ಒಂದು ಸ್ವಲ್ಪ ನಿಮ್ಮ ಜಾತಕ ಫಸ್ಟು ಪರಿಶೀಲನೆ ಮಾಡ್ತೀನಿ, ನಿಮ್ಮದು ಜಾತಕ ಮತ್ತು ನಿಮ್ಮದು ಗ್ರಹಚಾರ ಗೋಚಾರ ಎಲ್ಲ ಚೆಕ್ ಮಾಡಿ ಅದಕ್ಕೇನು ಪರಿಹಾರ ಕೊಡಬೇಕೋ ಕೊಡ್ತೀನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ
ಅಪಾಯಿಂಟ್ಮೆಂಟ್ ತೊಗೊಂಡ್ರು. ಅದಾದಮೇಲೆ ಅವ್ರಿಗೆ ಚೆಕ್ ಮಾಡಿದೆ ಏನು ಪ್ರಾಬ್ಲಮ್ ಇದೆ ಅಂತ.
ಹ್ಞೂ
ಈಗ ನಮ್ಮಲ್ಲಿ ಒಂದು ಹೊಸದು ತಾಯ್ತದ ಕಾನ್ಸೆಪ್ಟ್ ತಂದಿದ್ದೀವಿ ಸರ್.
ಹ್ಞೂ ಹ್ಞೂ
ಮೊದಲೆಲ್ಲ ನಾನು ಯಾರಿಗೇನು ಕೊಡ್ತಾ ಇರಲಿಲ್ಲ, ಹಾಗೆ ಪರಿಹಾರ ಕೊಡ್ತಾಯಿದ್ದೆ, ಹಾಗೆ ಒಳ್ಳೇದಾಗ್ತಾಯಿತ್ತು.
ಹ್ಞೂ
ಈಗ ನೂರು ಥರ ಸಮಸ್ಯೆ ಇರಲಿ, ಸಾವಿರ ಥರ ಸಮಸ್ಯೆ ಇರಲಿ, ಬಟ್ ಪಾಸಿಬಲ್ ಆಗಿರೋದನ್ನು ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ಈಗ ಯಾರೋ ಒಬ್ಬರು ಬರ್ತಾರೆ, ಸರ್ಕಾರದಲ್ಲಿ ನನ್ನನ್ನು ಏನೋ ಮಾಡಿಬಿಟ್ಟಿದ್ದಾರೆ, ನಮ್ಮ ಹಿಂದ್ಗಡೆ ನೂರು ಜನ ಇದ್ದಾವೆ, ನೂರು ಜನಕ್ಕೆ ಒಳ್ಳೇದು ಮಾಡಿಕೊಡಿ ಅಂದರೆ ಅದನ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ಸರ್ಕಾರದ ಕೆಲಸ ಹೆಂಗೆ ಅಂತ ಎಲ್ಲರಿಗೂ ಗೊತ್ತು.
ಹೌದು.
ಇಂಡಿವಿಜುವಲ್ ಆಗಿ ಯಾರಿಗೆ ಸಪ್ರೇಟ್ ಸಪ್ರೇಟಾಗಿ ಅವ್ರ ವೈಯಕ್ತಿಕ ವಿಚಾರ ಆಗಲಿ, ಸಂಸಾರ ಆಗಲಿ, ಏನೇ ಆಗಲಿ ಅದನ್ನು ಅವರು ಕೇಳಲಿ. ಅದು ಆಗೋದಿದ್ರೆ ಮಾತ್ರನೇ ನಾವು ಅಪಾಯಿಂಟ್ಮೆಂಟ್ ತೊಗೊಳ್ತೀವಿ, ಆಗಿಲ್ಲ ಅಂದರೆ ಇಲ್ಲ ಆಗಲ್ಲ ಅಂತಲೇ ಡೈರೆಕ್ಟಾಗಿ ಹೇಳ್ಬಿಡ್ತೀವಿ ನಾವು. ಯಾರ ಹತ್ರ ಮೋಸ ಮಾಡೋ ಉದ್ದೇಶ ಇಲ್ಲ ನಮಗೆ. ನಮ್ಮ ವೀಕ್ಷಕರು ತುಂಬ ಜನ ಹೇಳ್ತಾರೆ ಆನ್ಲೈನಲ್ಲಿ ಹಣ ಹಾಕಿದ್ರೆ ಮೋಸ ಮಾಡ್ತಾರೆ, ಬ್ಲಾಕ್ ಮಾಡ್ಕೊಬಿಡ್ತಾರೆ ಅಂತ. ನಾವು ಯಾವತ್ತೂ ಆ ಥರ ಮಾಡೋದಿಲ್ಲ. ಧೈರ್ಯವಾಗಿ ಕಾಲ್ ಮಾಡ್ಬೋದು ಯಾರು ಬೇಕಾದ್ರೂ. ನೀವು ಹಣ ಕಟ್ಟಿರೋದು ನೀವು ಎಲ್ಲೂ ಹೋಗಲ್ಲ, ನಿಮಗೆ ಪರಿಹಾರ ಕೊಟ್ಟೇ ಕೊಡ್ತೀವಿ, ಯಾರೂ ಭಯ ಪಡಬಾರ್ದು ಸರ್. ಹಾಂ, ಅದೇ ಇವ್ರಿಗೆ ತುಂಬ ಪ್ರಾಬ್ಲಮ್ ಇತ್ತು ಸರ್, ಸ್ವಲ್ಪ ದೋಷಗಳಿತ್ತು ಇವ್ರಿಗೆ. ಮತ್ತು ನಮ್ಮಲ್ಲಿ ಕೆಲವೊಂದು ತಾಯ್ತ ಕಾನ್ಸೆಪ್ಟ್ ಎಲ್ಲ ಇರುತ್ತೆ, ಅದು ತಾಯ್ತ ಎಲ್ಲ ಕೆಲಸಕ್ಕೂ ಆಗುತ್ತೆ ಸರ್. ಇಂಥ ಕೆಲಸನೇ ಅಂತಿಲ್ಲ, ಮಕ್ಕಳಾಗಿರಲಿ, ಮ ಮದುವೆ ಆಗದಿರ ಇರಲಿ, ಮಕ್ಕಳಾಗ್ದಿರ ಇರಲಿ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗದಿರಲಿ, ಜೀವನದಲ್ಲಿ ಏಳಿಗೆನೇ ಆಗದಿರ, ತುಂಬ ಏನೇನೋ ಬಿಸ್ನೆಸ್ ಮಾಡ್ತೀವಿ, ನಮಗೂ ಏಳಿಗೆನೇ ಆಗಿಲ್ಲ ಅಂದರೆ ಒಂದು ಇಂಡಿವಿಜುವಲ್ ಆಗೇ ತಾಯ್ತ ಮಾಡಿಕೊಡ್ತೀವಿ ನಾವು. ಮತ್ತು ಸಾಮೂಹಿಕವಾಗಿ ಅದನ್ನು ಮಾಡೋದಿಲ್ಲ. ಯಾರೇ ಒಬ್ಬರು ಬಂದ್ರೂ ನಾವು ಅವ್ರನ್ನ ಸಪ್ರೇಟಾಗಿ ಅವ್ರದ್ದು ಫೋಟೋ ತೊಗೊಂಡು ಅವ್ರನ್ನ ನಾವು ಅದು ಪ್ರಾಬ್ಲಮ್ ಏನಿದೆ ಅಂತ ನೋಡಿ ಪ್ರತ್ಯೇಕವಾಗಿ ಪೂಜೆ ಮಾಡ್ತೀವಿ ಒಬ್ಬೊಬ್ರಿಗೂ. ಸಾಮೂಹಿಕವಾಗಿ ಹತ್ತು ಜನ ಬಂದರು ಹತ್ತು ಜನಕ್ಕೆ ಒಂದೇ ಥರ ರೆಡಿ ಮಾಡಲ್ಲ ಅದನ್ನು, ಮತ್ತು ಇದೇ ತಗೊಳ್ಳಿ ಅಂತ ಎತ್ತು ಕೊಡೋಕ್ಕಾಗಲ್ಲ ಅದನ್ನು.
ಓಕೆ.
ಸಪ್ರೇಟ್ ಸಪ್ರೇಟಾಗಿ ರೆಡಿ ಮಾಡ್ತೀವಿ. ಅವ್ರ ಪ್ರಾಬ್ಲಮ್ಗೆ ಪರ್ಟಿಕ್ಯುಲರ್ ಅವ್ರು ಏನು ಸಮಸ್ಯೆ ಇದೆ ಅದೇ ಸಮಸ್ಯೆಗೆ ನಾವು ರೆಡಿ ಮಾಡಿಕೊಡ್ತೀವಿ. ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹ್ಞೂ
ಮತ್ತು ಇದು ಈ ಬಿಸ್ನೆಸ್ಗಳಿಗೂ ಅಷ್ಟೇ ಸರ್, ನಾವು ತುಂಬ ಬೇರೆ ಐಟಮ್ ಮಾಡ್ಕೊಡ್ತೀವಿ ಬಿಸ್ನೆಸ್ಗೆ. ಅವ್ರದ್ದು ಈಗ ಒಂದು ದೊಡ್ಡದು ಫ್ಯಾಕ್ಟ್ರಿ ಇರ್ಬೋದು, ಶಾಪ್ ಇರ್ಬೋದು, ಎನಿ ಕೈಂಡ್ ಆಫ್ ಶಾಪ್ಸು, ಮತ್ತು ಯಾವುದೇ ಥರ ಬಿಸ್ನೆಸ್ ಇರ್ಬೋದು, ತುಂಬ ಅದು ಸಕ್ಸಸ್ ಆಗಬೇಕು ಅದೇ ಥರನೇ ಮಾಡ್ಕೊಡ್ತೀವಿ. ಸಕ್ಸಸ್ ಆಗಿಲ್ಲ ಅಂದರೆ ನೀವು ನೀವು ಕ್ವಶನ್ ಮಾಡಿ ನನ್ನನ್ನು ಕೇಳಿ, ಯಾರೇ ಆಗಿರ್ಬೋದು ನಮ್ಮ ವೀಕ್ಷಕರು ನನ್ನ ಹತ್ರ ಏನು ಪರಿಹಾರ ತೊಗೊಳಿದ್ರೆ ಯಾಕೆ ಆಗಿಲ್ಲ ಸರ್ ಮಾಡಿಕೊಡಿ ಅಂತಲೇ ಡೈರೆಕ್ಟಾಗಿ ಕೇಳ್ಬೋದು. ನಾವು ಅದಕ್ಕೆ ಅವ್ರಿಗೆ ಒಳ್ಳೇದಾಗೋವರೆಗೂ ನಾವು ಅವ್ರ ಜೊತೆಲೇ ಇದ್ದು ಅವ್ರಿಗೆ ಹಿಂಬಾಲಕರಾಗಿಯೇ ನಾವು ಅದಕ್ಕೆ ಒಳ್ಳೇದು ಮಾಡ್ಕೊಡೋವರೆಗೂ ನಾವು ಜೊತೆಲೇ ಇರ್ತೀವಿ ಸರ್.
ಸೊ ಏನೆಲ್ಲ ಮು ಹಾಕ್ತೀರಾ ತಾಯಿ ತಗೋ ತಾಯಿ ತದ ಒಳಗಡೆ?
ಸರ್ ಅದೆಲ್ಲ ಹೇಳೋದಕ್ಕಾಗಲ್ಲ ಓಪನ್ ಆಗಿ. ಕೆಲವೊಂದು ಗಿಡಮೂಲಿಕೆಗಳಿರ್ತವೆ, ಕೆಲವೊಂದು ಐಟಮ್ಸ್ ಇರುತ್ತೆ. ಅದು ಆಯುರ್ವೇದಿಕ್ ಕೆಲವೊಂದು ನಾವು ಕಲ್ತಿರೋ ವಿದ್ಯೆಯಲ್ಲಿ ಕೆಲವೊಂದು ಐಟಮ್ಗಳನ್ನ ತೊಗೊಬಂದು ಅವ್ರದ್ದು ಫೋಟೋ, ಇವಾಗ ಯಾರು ನಮ್ಮ ವೀಕ್ಷಕರು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೋ ಅವ್ರದ್ದು ಫೋಟೋ ತೊಗೊಳ್ತೀವಿ, ಅವ್ರದ್ದು ನೇಮ್ ತೊಗೊಳ್ತೀವಿ. ಅದನ್ನು ಇಟ್ಟು ಅದಕ್ಕೆ ಏನೇನು ಹಾಕ್ಬೇಕಂತ ಅದು ನಮ್ಮಲ್ಲಿ ಗೊತ್ತಿರುತ್ತೆ ನಮಗೆ ಜ್ಞಾನದಲ್ಲಿ, ಅದನ್ನು ಹಾಕಿ ನಾವು ರೆಡಿ ಮಾಡಿ ಅದನ್ನು ನಾವು ನೈಂಟಿ ನೈನ್ ಪರ್ಸೆಂಟ್ ನಾವೇ ಶುದ್ಧಿ ಮಾಡಿ ಪೂಜೆ ಮಾಡಿನೇ ಕೊಟ್ಟು ಕಳಿಸ್ಕೊಡ್ತೀವಿ. ಅವ್ರಿಗೆ ಬರೀ ಒನ್ ಪರ್ಸೆಂಟ್ ಮಾತ್ರ ಪೆಂಡಿಂಗ್ ಉಳಿಸಿರ್ತೀವಿ ಯಾರು ವೀಕ್ಷಕರಿಗೆ. ಆ ಒನ್ ಪರ್ಸೆಂಟ್ ನಾವು ಕೊಡೋ ಪರಿಹಾರನ ಅವರು ಚಾಚು ತಪ್ಪದೆ ಮಾಡ್ಕೋಬೇಕು, ಅವ್ರ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಸೂಪರ್. ಸೊ ತಾಯ್ತ ಯಾವ ಥರ ಇರುತ್ತೆ, ಒಂದು ಫೋಟೋ ತೋರಿಸ್ಬೋದಾ ನೀವು?
ನಾರ್ಮಲಾಗಿರುತ್ತೆ ಸರ್ ಒಂದು ತಾಯ್ತ. ಒಂದು ಬಿಸ್ನೆಸ್ಗಾದರೆ ಒಂದು ದೊಡ್ಡ ಫೋಟೋ ಥರ, ಒಂದು ಸ್ಮಾಲ್ ಫೋಟೋ ಥರ ಒಂದು ಪ್ರೈಮ್ ಮಾಡಿ ಕಳಿಸ್ಕೊಡ್ತೀವಿ. ನಾರ್ಮಲ್ ಅಂದರೆ ನಾರ್ಮಲ್ ಇಂಡಿವಿಜುವಲ್ ಫೋಟೋ ಬಂದ್ಬಿಟ್ಟು ಒಂದು ಟೂ ಇಂಚಸ್ ಇರುತ್ತೆ ಸರ್. ಅದು ಟೂ ಇಂಚಸ್ ಸಣ್ಣಕ್ಕೆ ಇರುತ್ತೆ.
ಚಿಕ್ಕದಾಗಿ.
ಅದು ಜನ ಎಲ್ಲರೂ ಕಟ್ಕೋಬೋದು, ರೊಟ್ಟೆ ಇದು ತೋಳಿಗೆ ಕಟ್ಕೋಬೋದು, ಸೊಂಟಕ್ಕೆ ಕಟ್ಕೋಬೋದು, ಇಲ್ಲಾಂದರೆ ಕತ್ತಿಗೆ ಒಂದು ದಾರ ಎಕ್ಸ್ಟ್ರಾ ತೊಗೊಂಡು ಅದನ್ನು ಕಟ್ಕೋಬೋದು.
ಮಡಿ ಮೈಲಿಗೆ ಇವೆಲ್ಲ ಏನು ಡ್ಯಾಮೇಜ್ ಆಗಲ್ವ?
ಇಲ್ಲ ಸರ್, ಅದು ಒಂದು ಸತಿ ನಾವು ಶುದ್ಧಿ ಮಾಡಿ ಕೊಟ್ಮೇಲೆ ಅವ್ರು ಕಟ್ಕೊಬಿಟ್ರೆ ಅದಕ್ಕೆ ಯಾವುದೇ ಥರ ಅವ್ರು ಏನು ಬೇಕಾದರೂ ಮಾಡ್ಕೋಬೋದು ಸರ್. ಅದಕ್ಕೆ ಯಾವುದೇ ಥರ ಅಡೆತಡೆ ಇಲ್ಲ, ಏನಿಲ್ಲ ಸರ್.
ಮಡಿ ಮೈಲಿಗೆ ಇಲ್ಲ.
ಅದು ಕಂಟಿನ್ಯೂಸ್ ಆಗಿ ಅವ್ರು ಇಟ್ಕೋಬೇಕು.
ಈಗ ತುಂಬ ಜನ ಹೇಳ್ತಾರೆ ಮಡಿ ಮೇಲ್ಗೆ ಸೋಕ್ಬಾರ್ದು, ಸಾವಿಗೆ ಹೋಗ್ಬಾರ್ದು ಅಂತ. ಆ ಥರ ನಮ್ಮದೇನಿಲ್ಲ ಸರ್. ಅದನ್ನು ನಾವು ಒಂದು ಸತಿ ಮಾಡಿಕೊಟ್ಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ.
ಹ್ಞೂ
ಚೆಕ್ ಮಾಡ್ಕೋಬೋದು. ತುಂಬ ಜನಕ್ಕೆ ಕೊಟ್ಟಿದ್ದೀವಿ, ತುಂಬ ಜನ ರಿಸಲ್ಟ್ ಬಂದಿದೆ ಸರ್.
ಸೂಪರ್. ಸೊ ವೀಕ್ಷಕರೇ, ಇದು ತುಂಬ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈಗ ಆಸ್ಪತ್ರೆಗಳಲ್ಲಿ ಅವರು ಸುಮಾರು ಆರು ವರ್ಷ ಏಳು ವರ್ಷ ಸುತ್ತಾಡಿದ್ದೀವಿ ಸರ್ ಆಸ್ಪತ್ರೆಗಳು, ದೇವಸ್ಥಾನಗಳು ಅಂತ ಹೇಳಿದ್ರು. ಬಟ್ ಅಲ್ಲೆಲ್ಲ ಕಡೆ ನಾರ್ಮಲ್ ಇದೆ, ಬಟ್ ಏನು ತೊಂದರೆ ಇಲ್ಲ, ಆಗುತ್ತೆ ಅನ್ನೋ ಥರ ಅವರು ಭರವಸೆ ಕೊಟ್ಟು ಕಳಿಸಿದ್ದಾರೆ. ಬಟ್ ಎಲ್ಲೂ ಸಕ್ಸಸ್ ಆಗಿರಲಿಲ್ಲ ಅವರು. ಸೊ ಇವಾಗ ಅದು ramesh sharma ಅವರಿಂದ ಪರಿಹಾರ ಪಡೆದು ಒಂದು ತಾಯ್ತ ಏನೋ ಪೂಜೆ ಮಾಡೋಕ್ಕೆ ಕೊಟ್ಟಾದಮೇಲೆ ಮೂರು ತಿಂಗಳಲ್ಲಿ ಕನ್ಫರ್ಮ್ ಆಗಿರೋದು. ಸೊ ಅವ್ರು ತುಂಬ ಖುಷಿಯಿಂದ ಅವ್ರು ಮಾತಾಡಿದ್ರು. ಯಾಕಂದರೆ ಅವರು ಆರೇಳು ವರ್ಷ ಒದ್ದಾಡಿದ್ದಾರೆ, ಅದರದ್ದು ಸಫರ್ ಆಗಿದೆ ಅವ್ರಿಗೆ. ಹಾಗಾಗಿ ಅದರದ್ದು ಅನುಭವ ಅವ್ರಿಗೆ ತುಂಬ ಅವ್ರ ಕುಟುಂಬಕ್ಕೆ ಅದು ಖುಷಿ ಕೊಟ್ಟೈತೆ. ಸೊ ಈ ವಿಚಾರಗಳು ನಿಮ್ಮ ಗಮನಕ್ಕೆ ಡೈರೆಕ್ಟಾಗಿ ತೊಗೊಂಬರ್ತಾ ಇದ್ದೀವಿ. ಸೊ ಅವಶ್ಯಕತೆ ಇರೋರಿಗೆ, ತೊಂದರೆ ಇರೋರಿಗೆ, ಯಾವುದೇ ಸಮಸ್ಯೆ ಇರ್ಬೋದು, ಅದಕ್ಕೆಲ್ಲೋ ಒಂದು ಪರಿಹಾರ ಮಾರ್ಗಗಳನ್ನ ಹುಡ್ಕೊಳ್ಳೋದು ಒಳ್ಳೆಯದು. ಸೊ ramesh sharma ಅವ್ರ ಕಡೆ ಯಾವುದೋ ಒಂದು ವಿಚಾರಗಳನ್ನ ನೀವು ಮಾತಾಡಿದಾಗಲೂ ಕೂಡ ಸೊ ಅಲ್ಲಿ ಕನ್ಫರ್ಮೇಷನ್ ಇವ್ರ ಕಡೆ ಆಗುತ್ತೆ ಅಂದರೆ ಅದನ್ನು ಮಾಡಿಕೊಡ್ತಾರೆ, ಇಲ್ಲ ಅಂದಾಗ ಅಲ್ಲೇ ಕೈ ಬಿಟ್ಬಿಡ್ತಾರೆ. ಸೊ ಈ ಒಂದು ವಿಚಾರಗಳನ್ನ ನಿಮ್ಮ ಮುಂದೆ ನಾನು ತೊಗೊಂಬಂದು ತೋರಿಸಿದ್ದೀನಿ. ಅವಶ್ಯಕತೆ ಇರೋರು ಇದನ್ನು ಬಳಸ್ಕೋಬೇಕು. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.